ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಇಲ್ಲಿ? ಇಲ್ಲಿ ಸುಶಾಂತ್ ಮುಂದೆ ಎಲ್ಲ ಸತ್ಯ ಕೂಡ ಬಟಾ ಬಯಲಾಗ್ತಿದ್ಯಾ? ಸುಶಾಂತ್ ಮುಂದೆ ಮಾತ್ರ ಅಲ್ಲ, ಅಮ್ಮ ಸಾವಿತ್ರಿ ಅವ್ರ ಮುಂದೆ ಕೂಡ ಎಲ್ಲ ಸತ್ಯ ಬಟಾ ಬಯಲಾಗ್ತದ. ಈ ಕಡೆ ರೌಡಿಗಳನ್ನ ಬಿಟ್ಟಿದ್ದು ಅಮ್ಮೋನನ ಜೊತೆಗೆ ಇಲ್ಲಿ ಕಳ್ಳ ಸ್ವಾಮೀಜಿ ಸಿಕ್ಕಿ ಬಿದ್ದಿದ್ದಾಯ್ತು, ಸತ್ಯ ಕೂಡ ಹೇಳ್ಬಿಟ್ಟ. ಹಾಗಿದ್ರೆ ಇನ್ನು ಅಮ್ಮುಗೆ ಉಳಗಾಲ ಇದೆಯಾ? ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮು ಫುಲ್ ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿರ್ತಾಳೆ. ಎಲ್ಲಿ ಸ್ವಾಮೀಜಿ ಸಿಕ್ಕಿಬಿದ್ರೆ ಖಂಡಿತ ನನ್ನ ಮುಖವಾಡ ಬಟಾ ಬಯಲಾಗ್ಬಿಡತ್ತೆ ಅಂತ ಸುಶಾಂತ್ನ ಅವಾಯ್ಡ್ ಮಾಡ್ತಾಳೆ ಅವಳು ಆದಷ್ಟು. ಬಟ್ ಸುಶಾಂತ್ ಮಾತ್ರ ಯಾವುದೇ ಕಾರಣಕ್ಕೂ ಅಕ್ಕನ ಮಾತನ್ನ ಕೇಳದೆ ಕಳ್ಳ ಸ್ವಾಮೀಜಿನ ಹಿಡ್ದಿದ್ದ ತನ್ನ ಅಮ್ಮನ ಮುಂದೆ ಕರೆದುಕೊಂಡು ಬಂದು ನಿಲ್ಲಿಸಿ ಇಲ್ಲಿ ಹೇಗಾದರೂ ಮಾಡಿ ಆ ಕಳ್ಳ ಸ್ವಾಮೀಜಿನ ಹಿಡ್ದಾಗಬೇಕು, ದುಡ್ಡುಗೋಸ್ಕರ ಎಷ್ಟೆಲ್ಲ ಮಾಡ್ತಾರೆ ಪಾಪ ಆರಾಧನವರು ಅಷ್ಟು ಕಷ್ಟಪಡ್ತಿದ್ದಾರೆ ಅಂತ ಹೇಳಿ ಸುಶಾಂತ್ ಹೊರಟೆ ಬಿಡ್ತಾನೆ. ಈ ವಿಷಯನ ಮೊದಲು ಹೋಗಿ ಗಣಪತಿ ಅಂಕಲ್ಗೆ ಹೇಳ್ದಂಥ ಅಮ್ಮು ಹೇಗಾದರೂ ಮಾಡಿ ಆ ಸ್ವಾಮೀಜಿನ ವಾಪಸ್ ಕಳಿಸಿ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಗಣಪತಿ ಅಂಕಲ್ ಕೂಡ ವಾಪಸ್ ಕಳಿಸ್ತೀನಿ ಅಂತಾನೆ ಹೋಗ್ತಾರೆ. ಇಲ್ಲಿ ಅಮ್ಮು ಮಾತ್ರ ಟೆನ್ಷನಲ್ಲಿದ್ದಾಳೆ. ಈ ಕಡೆ ಗಣಪತಿ ಅಂಕಲ್ ಬರ್ತಿದ್ದಾಗೆ ಈ ಕಡೆ ಏನಾಯಿತು ಮಾವ ಅಂತ ಕೇಳ್ತಿದ್ರೆ, ನೀನೇನು ಯೋಚನೆ ಮಾಡಬೇಡ ಅಮ್ಮು, ಆ ಸ್ವಾಮೀಜಿನ ದೇವಸ್ಥಾನದಿಂದ ವಾಪಸ್ ಕಳಿಸಿದ್ದಾಯಿತು ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ಇವಾಗ ಸಮಾಧಾನ ಆಯಿತು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ನಿಂದು ಎಲ್ಲ ಕೂಡ ಮುಗ್ದೋಯ್ತಾ, ಇಷ್ಟೇನಾ, ಎಲ್ಲ ಕೂಡ ಏನಾಯಿತು ಅಂತ ಹೇಳ್ತಿದ್ರೆ ಎಲ್ಲ ಕೂಡ ಪ್ಲ್ಯಾನ್ ವರ್ಕೌಟ್ ಆಯಿತು ಮಾವ, ಈ ಪ್ಲ್ಯಾನು ಆಯಿತು. ಇನ್ನೇನೇ ಇದ್ರೂ ಕೂಡ ಕಲ್ಯಾಣಿ ವ್ರತದಲ್ಲಿ ಇರೋದು. ಆ ಕಲ್ಯಾಣಿ ಹತ್ರ ಹೋಗಿ ಅವಳು ವ್ರತನ ಮಾಡೋದಕ್ಕೆ ಹೋದಾಗ ಆ ಕಲ್ಯಾಣಿ ಹತ್ರ ಆಗತ್ತಲ್ವ ಅನಾಹುತ, ಯಾರು ಕೂಡ ಊಹಿಸೋಕ್ಕೆ ಸಾಧ್ಯ ಇಲ್ಲ, ಯಾರು ಅಂದ್ಕೊಂಡಿರುವುದಿಲ್ಲ ಹೋದಂಥ ಆರಾಧನಾ ಮತ್ತೆ ವಾಪಸ್ ಬರುವುದಿಲ್ಲ ಅಂತ. ನೋಡ್ತಾರಿ ಏನಾಗತ್ತೆ ಅವಳಿಗೆ ಅಂತ ಎಲ್ಲ ಕೂಡ ಆಲ್ರೆಡಿ ಸೆಟ್ ಆಗಿದೆ. ಆ ರೌಡಿಗಳು ಅವಳ ಮೇಲೆ ಅಟ್ಯಾಕ್ ಮಾಡಿದೆ ಅವಳನ್ನು ಮುಗಿಸ್ತಾರೆ. ಆಮೇಲೆ ಮುಗ್ದು ಹೋಗುತ್ತೆ ಅವಳ ಕತೆ. ನನಗೆ ಇರ್ತಕ್ಕಂಥ ಶತ್ರು ಕೂಡ ನಿರ್ನಾಮ ಆಗ್ಬಿಡ್ತಾಳೆ ಅಂತ ಹೇಳ್ತಿದ್ದಾರೆ ಈ ಕಡೆ ಅಮ್ಮು. ಈ ಕಡೆ ಗಣಪತಿ ಅಂಕಲ್ಗಂತೂ ಭಯ ಶುರುವಾಗ್ಬಿಡುತ್ತೆ ರೌಡಿಗಳು ಅಂದ ತಕ್ಷಣ. ಯಾಕೆ ಮಾವ, ಏನು ನಿಮಗೆ ಬೇಕಾಗಿಲ್ವಾ ಅದು ಅಂತ ಕೇಳ್ತಿದ್ದಾಳೆ. ಹಾಗೇನಿಲ್ಲ ಅಮ್ಮು, ಹೀಗೇನಿಲ್ಲ ಅಮ್ಮ ಅಂತ ಹೇಳ್ತಾನೆ ಇದ್ದಾರೆ. ಅಷ್ಟರಲ್ಲಿ ಈ ಕಡೆ ಇವರೇನೋ ಖುಷಿಯಾಗಿದ್ದಾರೆ. ಅದೇ ರೀತಿ ಆ ಕಡೆ ಆರಾಧನಾ ಕೂಡ ಕಲ್ಯಾಣಿ ಹತ್ರ ನೀರು ತರೋಕೆ ಅಂತ ಹೋಗ್ತಿದ್ರೆ ಅಷ್ಟರಲ್ಲಿ ರೌಡಿಗಳು ಎಲ್ಲರೂ ಕೂಡ ಕೂತ್ಕೊಂಡಿರ್ತಾರೆ. ಅಲ್ಲಿ ಆರಾಧನನ ನೋಡಿದೆ ಕಾಲು ಕೊಟ್ಟು ಬೀಳಿಸ್ತಿದ್ದಾಗೆ ಮುಂದೆ ಇರ್ತಕ್ಕಂಥ ಬೆಂಕಿಯ ಉಂಡೆ ಹತ್ರ ಇನ್ನೇನು ಆರಾಧನಾ ಬೀಳಬೇಕು, ಅಷ್ಟರಲ್ಲಿ ಸುಶಾಂತ್ ಬಂದು ಕೈ ಇಟ್ಕೊಂಡ್ಬಿಡ್ತಾನೆ. ಈ ಕಡೆ ರೌಡಿಗಳಿಗೆಲ್ಲ ಕೂಡ ಶಾಕ್ ಆಗ್ತದೆ. ಆ ಕಡೆ ಅಮ್ಮು ತಾನು ಅನ್ಕೊಂಡಾಗೆ ಆಗತ್ತೆ, ಆರಾಧನಾ ಕತೆ ಇವತ್ತು ಫಿನಿಶ್ ಆಗತ್ತೆ ಅಂತ ಅಂದ್ಕೊಂಡು ಖುಷಿ ಪಡ್ತಾ ಇದ್ರೆ ಇಲ್ಲಿ ಆಗ್ತಿರೋದೇ ಬೇರೆ ಅಂತ ಹೇಳ್ಬೋದು. ಇದೆಲ್ಲ ಆಗೋದ್ರ ಜೊತೆಗೆ ಈ ಕಡೆ ಆರಾಧನಾ ಬೀಳ್ತಿರುವ ಆರಾಧನನ ಸುಶಾಂತ್ ಇಟ್ಕೋತಾರೆ. ಇಟ್ಕೊಂಡು ಎತ್ತಿ ಈ ಕಡೆ ಸಮಾಧಾನ ಮಾಡಿ ರೌಡಿಗಳನ್ನ ನೋಡ್ತಿದ್ದಾಗೆ ಸುಶಾಂತ್ಗೆ ಹೆದರ್ಕೊಂಡಿದ್ದೆ ರೌಡಿಗಳು ಅಲ್ಲಿಂದ ಪೇರಿ ಕೀಳ್ತಿದ್ದಾರೆ. ಈ ಕಡೆ ಸುಶಾಂತ್ನ ನೋಡಿ ರೌಡಿಗಳು ಪೇರಿ ಕೀಳ್ತಿದ್ದಾಗೆ ಸುಶಾಂತ್ ಬಿಡ್ತಾನ? ಖಂಡಿತ ಬಿಡೋ ಮಾತೇ ಇಲ್ಲ.
ಅವ್ರ ಹಿಂದೆ ನೀವು ಫಾಲೋ ಮಾಡಿದೆ. ಈ ಕಡೆ ಹೆಂಡ್ತಿನ ಪಕ್ಕದಲ್ಲಿ ನಿಲ್ಲಿಸ್ಕೊಂಡಿದ್ದೆ. ಈ ಕಡೆ ಸುಶಾಂತ್ ಅವ್ರ ಮೇಲೆ ಅಟ್ಯಾಕ್ ಮಾಡುವುದಕ್ಕೆ ಸಿದ್ಧವಾಗ್ತಾ ಇದ್ದಾನೆ. ಈ ಕಡೆ ರೌಡಿಗಳು ಕೂಡ ಸುಶಾಂತ್ ಮೇಲೆ ಅಟ್ಯಾಕ್ ಮಾಡುವುದಕ್ಕೆ ಸಿದ್ಧವಾಗ್ತಿದ್ದಾರೆ. ಈ ಕಡೆ ಸುಶಾಂತನ ಹೆಂಡತಿಗೋಸ್ಕರ, ಹೆಂಡತಿನ ಕಾಪಾಡೋಕ್ಕೋಸ್ಕರ ಜಬರ್ದಸ್ತಾಗಿ ಫೈಟ್ ಮಾಡೋದ್ರ ಮುಖಾಂತರ ಆ ರೌಡಿಗಳಿಗೆ ಹಿಗ್ಗಾಮುಗ್ಗ ಹಿಗ್ಗಾಮುಗ್ಗ ತರಾಟೆ ತಗೊಂಡಿದ್ದೆ, ಹಿಗ್ಗಾಮುಗ್ಗ ಬಾರಿಸಿ ಬಾರಿಸಿ ಬಿಸಾಡ್ಬಿಡ್ತಾನೆ. ಇದನ್ನೆಲ್ಲ ನೋಡಿದೆ ರೌಡಿಗಳು ಎರ್ರಾ ಬಿರ್ರಿ ಹೆದರುಕೊಂಡಿದ್ದೆ, ಹಾಗೆ ಪೇರಿ ಕಿತ್ತೆ ಬಿಡ್ತಾರೆ. ಈ ಕಡೆ ಆರಾಧನಾಗೆ ಭಯ ಆಗ್ತಿರುತ್ತೆ. ಒಂದೊಮ್ಮೆ ದೊಣ್ಣೆ ಗಿಣ್ಣೆ ಎಲ್ಲ ತೊಗೊಂಡು ಬಂದು ರೌಡಿಗಳು ಅಟ್ಯಾಕ್ ಮಾಡ್ತಿರೋದನ್ನ ನೋಡಿ. ಆದರೆ ಇನ್ನೊಂದು ಈ ಕಡೆ ಹೀರೋ ರೀತಿ ತನ್ನ ಗಂಡ ಅವ್ರಿಗೆ ಜಬರ್ದಸ್ತಾಗಿ ಹೊಡೆದು ಬಗ್ಗಿಸ್ತಿರುವುದನ್ನ ನೋಡಿ ಖುಷಿ ಕೂಡ ಆಗ್ತದೆ. ಜೊತೆಗೆ ತನ್ನ ಹೆಂಡತಿಗೋಸ್ಕರ ಎಷ್ಟೆಲ್ಲ ಮಾಡ್ತಿದ್ದಾರೆ, ನನ್ನ ಗಂಡಂಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಹೇಳಿ ಖುಷಿ ಆಗ್ತದೆ. ನಂತರ ಈ ಕಡೆ ರೌಡಿಗಳೆಲ್ಲ ಹೋಗ್ತಾರೆ, ಈ ಕಡೆ ಎಲ್ಲರೂ ಕೂಡ ಬರ್ತಾರೆ. ಏನಾಯಿತು ಸುಶಾಂತ್ ಏನು ಅಂತ ಅಮ್ಮು, ಗಣಪತಿ ಅಂಕಲ್, ಸಾವಿತ್ರಿ ಅವರು ಎಲ್ಲರೂ ಕೂಡ ಈ ಕಡೆ ಯಾರೋ ರೌಡಿಗಳು ಅಟ್ಯಾಕ್ ಮಾಡಿದ್ರು, ಈ ಕಡೆ ಆರಾಧನಾ ಅವ್ರಿಗೆ ಏನೂ ಆಗಲಿಲ್ಲ, ನಾನು ಬಂದು ಕಾಪಾಡಿದೆ ಅಂತ ಹೇಳ್ತಾರೆ. ಏನೂ ಆಗಿಲ್ಲ ಅಲ್ವಮ್ಮ ನಿನಗೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಸಾವಿತ್ರಿ ಅವ್ರು ಕೂಡ ಇಲ್ಲ, ಏನೂ ಆಗಿಲ್ಲ ಅಮ್ಮ ನನಗೆ ಅಂತ ಹೇಳ್ತಿದ್ದಾಳೆ ಈ ಕಡೆ ಆರಾಧನಾ ಕೂಡ. ಅದರ ಹೊರತಾಗಿ ನಂತರ ಇದೆಲ್ಲ ಆಗೋದ್ರ ಜೊತೆಗೆ ಮತ್ತೆ ಈ ಕಡೆ ಅಮ್ಮು ಬಂದಿದ್ದೆ, ಎಲ್ಲ ಪ್ಲ್ಯಾನ್ ಕೂಡ ಉಲ್ಟಾ ಆಯ್ತಲ್ಲಪ್ಪ ಅಂತ ಅನ್ಕೋತಿದ್ದಾಳೆ. ಜೊತೆಗೆ ಎಲ್ಲ ಪ್ಲ್ಯಾನ್ ಕೂಡ ಉಲ್ಟಾ ಆಗೋಯ್ತು, ಇಲ್ಲೂ ಕೂಡ ಈ ಸುಶಾಂತ್ ಬಂದು ಆರಾಧನನ ಬಚಾವ್ ಮಾಡಿಬಿಟ್ಟ ಅಂತ. ನಂತರ ಇದೆಲ್ಲ ಆಗ್ತಾ ಇದ್ರೆ ನಂತರ ಈ ಕಡೆ ವ್ರತನ ಕಂಪ್ಲೀಟ್ ಮಾಡ್ತೀನಿ ಅಂತ ಆರಾಧನಾ ಹೇಳ್ತಿದ್ದಾಳೆ. ಏನೂ ಬೇಡ ಅಂದರೆ ಈ ಕಡೆ ಇಲ್ಲ, ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಆರಾಧನಾ ವ್ರತ ಕಂಪ್ಲೀಟ್ ಮಾಡ್ತೀನಿ ಅಂತ ಹೋಗ್ತಾಳೆ. ಈ ಕಡೆ ಆರಾಧನನ ಕರ್ಕೊಂಡು ಎತ್ಕೊಂಡು ಸುಶಾಂತೆ ಆರಾಧನಾ ಜೊತೆಗೂಡಿ ವ್ರತ ಕಂಪ್ಲೀಟ್ ಮಾಡೋದಕ್ಕೆ ಸಹಾಯ ಕೂಡ ಮಾಡ್ತಾ ಇದ್ದಾರೆ. ಇದೆಲ್ಲ ಆಗ್ತಿದ್ರೆ ಕೈ ಕೈ ಹೆಸ್ಕೋತಾ ಇದ್ದಾಳೆ ಈ ಕಡೆ ಅಮ್ಮು, ತಾನು ಅನ್ಕೊಂಡಿದ್ದು ಏನೂ ಆಗ್ತಾನೆ ಇಲ್ವಲ್ಲ ಅಂತ. ನಂತರ ದೇವ್ರೇ, ನನ್ನ ಗಂಡ ನಾನು ಇಬ್ಬರು ಕೂಡ ಚೆನ್ನಾಗಿರುವ ಹಾಗೆ ಮಾಡು, ಖುಷಿಯಾಗಿರುವ ಹಾಗೆ ಮಾಡು. ನಾನು ಅಂದ್ಕೊಂಡಾಗೆ ವ್ರತನ ಸಾಕಷ್ಟು ಅಡೆತಡೆಗಳು ಬಂದರೂ ಕೂಡ ನಾನು ವ್ರತನ ಕಂಪ್ಲೀಟ್ ಮಾಡಿದ್ದೀನಿ, ಎಲ್ಲ ಕೂಡ ಒಳ್ಳೇದು ಮಾಡಿ, ನನ್ನ ಸಂಸಾರಕ್ಕೆ ಒಳ್ಳೇದು ಮಾಡು ದೇವ್ರೆ ಅಂತ ಕೇಳ್ಕೊತಿದ್ದಾರೆ. ನಂತರ ಈ ಕಡೆ ಆರಾಧನಾ ಹಾಗೆ ಕುಸ್ತೋಗ್ತಿರ್ತಾಳೆ, ತಲೆ ಸುತ್ತುತ್ತಿದೆ. ಅಷ್ಟರಲ್ಲಿ ಏನಾಗ್ತದೆ, ಇದಕ್ಕೆ ಹೇಳೋದು ವ್ರತ ಮಾಡಬಾರ್ದು ಅಂತ ಹೇಳ್ತಿದ್ದಾರೆ. ಏನೂ ಇಲ್ಲ, ಏನೂ ಆಗೋದಿಲ್ಲ ನನಗೆ ಅಂತ ಹೇಳ್ತಿದ್ರೆ, ನೋಡಿದ್ಯಾಮ್ಮ ನೀನು ವ್ರತ ಮಾಡಬೇಕು ಅಂದಿದ್ರಿಂದ ಇವತ್ತು ಆರಾಧನಾ ಅವ್ರ ಪರಿಸ್ಥಿತಿ ಹೇಗಾಗಿದೆ ಅಂತ ಅಂತ ಹೇಳ್ತಿದ್ದಾಗ ಈ ಕಡೆ ತಿರ್ಕೊಂಡ್ರೆ ಆಲ್ರೆಡಿ ಅಲ್ಲಿ ಆ ಕಳ್ಳ ಸ್ವಾಮೀಜಿ ಇದ್ದಾರೆ, ಎಲ್ಲೂ ಕೂಡ ಹೋಗಿಲ್ಲ. ಈ ಕಡೆ ಆ ಕಳ್ಳ ಸ್ವಾಮೀಜಿನ ನೋಡಿದ್ದೆ ಅಮ್ಮ, ಇಟ್ಕೊಮ್ಮ, ಆರಾಧನಾ ಅವರು ಬಿದೋಗ್ತಿದ್ದಾರೆ ಅಂತ ಹೇಳಿ ಆರಾಧನನ ಸೇಫ್ ಮಾಡಿ ಆ ಕಡೆ ಆ ಕಳ್ಳ ಸ್ವಾಮೀಜಿ ಹತ್ರ ಹೋಗಿ ಹೊಡೆದು ತದ್ಕಿ ಎಳ್ಕೊಂಡಿದ್ದೆ. ಇಲ್ಲಿ ಸಾವಿತ್ರಿ ಅವ್ರ ಮುಂದೆ ಬರ್ತಾರೆ. ನೋಡಮ್ಮ, ಆ ಕಳ್ಳ ಸ್ವಾಮೀಜಿ ಮಾತು ಕಟ್ಕೊಂಡು ಇವತ್ತು ಆರಾಧನಾ ಅವ್ರಿಗೆ ಇಂಥ ಪರಿಸ್ಥಿತಿ ಬಂದಿದೆ, ಇವರು ವ್ರತ ಮಾಡಿದ್ರಿಂದ ತಾನೇ ಇಂಥ ಎಲ್ಲ ಪರಿಸ್ಥಿತಿ ಆಗಿರೋದು. ನೋಡು, ನೀನು ಭೇಟಿ ಮಾಡಿದ ಸ್ವಾಮೀಜಿ ಕಳ್ಳ ಸ್ವಾಮೀಜಿ ದುಡ್ಡಿಗೋಸ್ಕರ ಎಂಥ ಕೆಲಸ ಮಾಡ್ತಾನೆ, ಇವನೇ ಅಲ್ವಾ ನಮ್ಮ ಮನೆಗೆ ಬಂದಿದ್ದು, ಹಾಗೆ ಹೀಗೆ ಅಂತ ಮಾತಾಡ್ತಿದ್ರೆ ನೀವೇ ಅಲ್ವಾ ನಮ್ಮ ಮನೆಗೆ ಬಂದಿದ್ದು ಅಂತ ಹೇಳ್ತಿದ್ದಾರೆ. ಈ ಕಡೆ ಅಮ್ಮು ಗಣಪತಿ ಅಂಕಲ್ ಅಂತೂ ನಡ್ಕೋಗ್ತಿದ್ದಾರೆ. ಈ ಕಡೆ ರೌಡಿಗಳು ಕೂಡ ಏನು ಮಾಡೋಕ್ಕಾಗಲಿಲ್ಲ. ಈ ಕಡೆ ಈ ಸುಶಾಂತ್ ಹೋಗಿ ಈ ಕಳ್ಳ ಸ್ವಾಮೀಜಿನೂ ಕೂಡ ಇಟ್ಕೊಂಡು ಬಂದ, ಹೇಳಿಬಿಟ್ಟೆ ಹೆಸರು ಏನಪ್ಪ ಮಾಡೋದು ಅಂತ.
ಏನ್ರಿ ನಾಚಿಕೆ ಆಗೋದಿಲ್ವಾ ನಿಮಗೆ? ದುಡ್ಗೋಸ್ಕರ ಇಂಥ ಕೆಲಸನ ಮಾಡೋದು? ಆ ಹುಡುಗಿ ಎಷ್ಟು ಕಷ್ಟ ಪಡ್ತಿದ್ದಾಳೆ, ನಾವೆಲ್ಲ ನಿಮ್ಮನ್ನು ನಂಬ್ತೀವಿ, ಆದರೆ ನೀವು ಎಂಥ ಕೆಲಸ ಮಾಡಿಬಿಟ್ರಿ? ಇಲ್ದಿರೋ ಸುಳ್ಳುಗಳನ್ನ ಹೇಳಿಬಿಟ್ಟು ಇಂಥ ಕೆಲಸ ಮಾಡ್ತಿರಲ್ಲ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮಗೆ ಅಂತ ಸಾವಿತ್ರಿಯವರು ತರಾಟೆಗೆ ತೊಗೊಂಡಿದ್ರೆ, ದಯವಿಟ್ಟು ಕ್ಷಮಿಸ್ಬಿಡಿ ಅಮ್ಮ, ದುಡ್ಗೋಸ್ಕರ ಆಸೆಗೆ ರೀತಿ ಮಾಡಿಬಿಟ್ಟೆ ಅಂತಿದ್ದಾರೆ. ಯಾರು ಇದನ್ನೆಲ್ಲ ಹೇಳ್ಕೊಟ್ಟಿದ್ದು? ಹೌದು, ಆಗ್ತಾನೆ ರೌಡಿಗಳು ಬಂದಿದ್ರು. ರೌಡಿಗಳು ಬರೋದಕ್ಕೆ ಹೇಗೆ ಸಾಧ್ಯ? ಈ ಆರಾಧನೆಗೆ ಏನಾದರೂ ಶತ್ರುಗಳಿದ್ದಾರಾ ಅಂತಿದ್ದಾಗೆ ಈ ಕಡೆ ಆರಾಧನಾಗೆ ಗೊತ್ತು ಅಮ್ಮೋನೆ ಮಾಡಿರೋದು ಅಂತ, ಆದರೆ ಇಲ್ಲ ಅಂತ ಹೇಳ್ಬಿಡ್ತಾರೆ. ಹಾಗಿದ್ರೆ ಯಾಕೆ ಇದೆಲ್ಲ ಆಗ್ತದೆ? ಈಗ ಕಳ್ಳ ಸ್ವಾಮೀಜಿ ಬೇರೆ ದುಡ್ಗೋಸ್ಕರ ಇದನ್ನೆಲ್ಲ ಮಾಡ್ತಿದ್ದಾರೆ ಅಂದರೆ ಏನರ್ಥ? ಯಾರದನ್ನೆಲ್ಲ ಹೇಳಿದ್ದು ಅಂತ ಸಾವಿತ್ರಿ ಅವ್ರು ಕೇಳ್ತಿದ್ರೆ, ಎಲ್ಲಿ ಹೆಸರೇ ಹೇಳ್ಬಿಟ್ರೆ ಏನು ಮಾಡೋದು ಅಂತ ಅಮ್ಮು ಮತ್ತೆ ಗಣಪತಿ ಅಂಕಲ್ ನಡಗ್ತಾ ಇದ್ರೆ, ಇಂಥವ್ರೆಲ್ಲ ಹೀಗೆ ಹೇಳಿದ್ರೆ ಬಾಯ್ ಬಿಡಲ್ಲ ಅಮ್ಮ, ಇವ್ರಿಗೆಲ್ಲ ಹೋಗಿ ಕಂಪ್ಲೇಂಟ್ ಕೊಡಬೇಕು, ಪೊಲೀಸವರು ಕೊಟ್ಟರೆ ಒದ್ದು ಬಾಯ್ ಬಿಡಿಸ್ತಾರೆ ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಕೆ ಸುಶಾಂತ್ ಮುಂದಾಗ್ತಿದ್ರೆ, ದಯವಿಟ್ಟು ಬೇಡಿ, ಏನೂ ಮಾಡಬೇಡಿ, ಏನೋ ದುಡ್ಗೋಸ್ಕರ ಮಣ್ಣು ತಿನ್ನೋ ಕೆಲಸ ಮಾಡಿಬಿಟ್ಟೆ, ಇನ್ನೆಂದೂ ಕೂಡ ಈ ರೀತಿ ಮಾಡೋದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಆರಾಧನಾ ಕೂಡ ಬಿಟ್ಬಿಡಿ, ಅವರು ವ್ರತನ ಹೇಳಿರ್ಬೋದು, ನಾನು ಕೂಡ ವ್ರತನ ಭಕ್ತಿಯಿಂದಾನೇ ಮಾಡಿದ್ದೀನಿ ಅಂತ ಹೇಳ್ತಿದ್ರೆ, ಅದರಿಂದಾನೇ ತಾನೇ ನಿಮ್ಗೆ ಇಷ್ಟೆಲ್ಲ ಆಗಿದ್ದು ಅಂತ ಸುಶಾಂತ್ ಹೇಳ್ತಿದ್ರೆ, ಅದರಿಂದ ಒಳ್ಳೇದೇ ಆಗಿದೆ ಅಲ್ವಾ, ಒಳ್ಳೇದಾಗಿದೆ ಅಂತಾನೆ ಯೋಚನೆ ಮಾಡಬೇಕಲ್ವ, ದೇವ್ರಿಗೆ ನಾನು ಸೇವೆ ಸಲ್ಲಿಸಿದಾಗಾಯಿತು, ಇದರಿಂದ ನನಗೇನು ಕೂಡ ಬೇಜಾರಿಲ್ಲ, ಏನೋ ಆಗೋಗಿದೆ, ದಯವಿಟ್ಟು ಬಿಟ್ಬಿಡಿ, ಸುಮ್ಮನೆ ವಿನಾಕಾರಣ ಇದನ್ನೆಲ್ಲ ಎಳ್ಕೊಂಡು ಹೋಗೋದು ಬೇಡ ಅಂತ ಆರಾಧನಾ ಹೇಳಿದ ತಕ್ಷಣ ಈ ಕಡೆ ಹೋಗಿರೋ ಜೀವ ವಾಪಸ್ ಬಂದಾಗುತ್ತೆ ಅಮ್ಮು ಮತ್ತು ಗಣಪತಿ ಅಂಕಲ್ಗೆ, ಅಬ್ಬಾ ಹೇಗೋ ಬಚಾವಾದ್ವಿ ಅಂತ. ಆದರೆ ಇಲ್ಲಿ ಆರಾಧನಾಗೆ ಗೊತ್ತು ಇದನ್ನೆಲ್ಲ ಅಮ್ಮನೇ ಮಾಡಿದ್ದು ಅಂತ ಒಂದು ಸಣ್ಣ ಎಳೆಯಲ್ಲೇ ಪಾರಾಗ್ಬಿಟ್ಲು ಅಮ್ಮು ಮತ್ತು ಗಣಪತಿ ಅಂಕಲ್. ಇಲ್ಲ ಅಂದು ತದಕಿದ್ರೆ ಪೊಲೀಸ್ ಅವ್ರಿಗೆ ಕೊಟ್ಟಿದ್ರೆ ಖಂಡಿತ ಅಮ್ಮು ಹೆಸರು ಹೊರಗಡೆ ಬರ್ತಾ ಇತ್ತು. ಹಾಗಿದ್ರೆ ಮುಂದೆ ಏನಾಗ್ಬೋದು, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.